ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Hasanmukhi Vlogs. So ಇವತ್ತಿನ ಈ ವ್ಲಾಗ್ನಲ್ಲಿ ಮನೆಯಲ್ಲೇ ಗೋಧಿ ಹಿಟ್ಟಿಂದ ಸಮೋಸ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಸಾಮಾನ್ಯವಾಗಿ ಬೇಕ್ರಿಯಲ್ಲಿ ಎಲ್ಲ ಕಡೆ ಹೋದಾಗ ಸಮೋಸ ಸಾಮಾನ್ಯವಾಗಿ ಮೈದಾ ಹಿಟ್ಟಿನಲ್ಲೇ ಮಾಡುವಂಥದ್ದು, ಮತ್ತು ಸೊ ಮೈದಾ ಅಷ್ಟೊಂದು ಹೆಲ್ತಿಗೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಸೊ ಮನೆಯಲ್ಲೇ ಎಲ್ಲರಿಗೂ ಆರೋಗ್ಯಕರವಾಗಿರಬೇಕು ಅಂತ ಗೋಧಿ ಹಿಟ್ಟಲ್ಲಿ ಸಮೋಸ ಮಾಡೋದು ಹೇಗೆ, ಸಿಂಪಲ್ಲಾಗಿ ನಮ್ಮ ಓನ್ ಇಂಗ್ರೀ ನಮ್ಮ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನಲ್ಲಿ ಹೆಚ್ಚು ಏನು ಹೊರಗಡೆಯಿಂದ ಯಾವುದೇ ಪೌ ಮಸಾಲ ಪೌಡರ್ಸ್ ಆ ಥರ ಏನು ಹೆಚ್ಚಿಂದ ಆ್ಯಡ್ ಮಾಡ್ದೇನೆ ಮನೆಯಲ್ಲೇ ಸಿಂಪಲ್ಲಾಗಿ ಮಾಡುವಂಥದ್ದು ಹೇಗೆ ಅನ್ನುವಂಥದ್ದನ್ನು ಈ ಒಂದು ವ್ಲಾಗ್ನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಇವಾಗ ಗೋಧಿ ಹಿಟ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಗೋಧಿ ಹಿಟ್ಟನ್ನು ಆ್ಯಡ್ ಮಾಡ್ಕೋಬೇಕು. ಈಗ ಇದಕ್ಕೆ ಒಂದು ಸ್ವಲ್ಪ ಒಂದು ಚೂರು ಒಂದು ಚಿಟಿಕೆಯಷ್ಟು ಒಂದು ಸ್ವಲ್ಪ ನೋಡಿಕೊಂಡು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಇವಾಗ ಒಂದು ಟೀ ಸ್ಪೂನಷ್ಟು ಓಂ ಕಾಳನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಇವಾಗ ಒಂದು ಒಂದು ಟೀ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ಗೋಧಿ ಹಿಟ್ಟನ್ನೇ ಬಳಸಿರುವಂಥದ್ದು, ಮೈದಾ ಬಳಸ್ತಾ ಇಲ್ಲ, ಗೋಧಿ ಹಿಟ್ಟನ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಮೈದಾ ಹಿಟ್ಟು ಸಾಮಾನ್ಯವಾಗಿ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ ಅಂತಾರೆ, ಅಪರೂಪಕ್ಕೆ ತಿಂದರೆ ಏನಾಗಲ್ಲ, ಬಟ್ ಸ್ಟಿಲ್ ಬೇಡ ಅಂತ ಹೇಳಿ ನಾನು ಗೋಧಿ ಹಿಟ್ಟನ್ನೇ ಬಳಸ್ತಾ ಇದ್ದೀನಿ. ಸೊ ಗೋಧಿ ಹಿಟ್ಟಲ್ಲಿ ಹೇ ಸಮೋಸ ಮಾಡ್ಬೋದು ಅನ್ನೋದು. ಈಗ ಎಷ್ಟು ಬೇಕೋ ಅಷ್ಟಷ್ಟೇ ನೀರನ್ನು ಇದಕ್ಕೆ ಸೇರಿಸ್ತಾ ಹೋಗೋಣ.
ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡಿ ಇದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು. ಒಂದೇ ಸಲ ನೀರು ಆ್ಯಡ್ ಮಾಡಬೇಡಿ, ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ತಾ ಇದನ್ನು ಚಪಾತಿ ಹಿಟ್ಟಿನ ಥರನೇ ಮಿಕ್ಸ್ ಮಾಡ್ಕೊ ಕಲಿಸ್ಕೋಬೇಕು. ಇದನ್ನು ನೀಟಾಗಿ ಇದೇ ಥರ ನೀಟಾಗಿ ನೀರು ಆ್ಯಡ್ ಮಾಡ್ಕೊಂಡು ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ನಾದಿ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಒಂಚೂರು ತೆಂಗಿ ತೆಂಗಿನೆಣ್ಣೆ ಹಾಕಿಬಿಟ್ಟು ಸ್ವಲ್ಪ ಒಂದು ಅರ್ಧ ಗಂಟೆ ಹಿಟ್ಟನ್ನು ಬಿಡಬೇಕಾಗತ್ತೆ. ಈಗ ಇದಕ್ಕೆ ಒಂದು ಸ್ವಲ್ಪ ಒಂದು ತೆಂಗಿನೆಣ್ಣೆನ ಈ ಥರ ಇದ್ರ ಮೇಲೆ ಹಾಕಿಬಿಟ್ಟು ಈ ಥರ ಮಾಡಿ ಇದನ್ನು ಮುಚ್ಚಿಟ್ಬಿಡೋಣ. ಮಿಕ್ಸ್ ಮಾಡಿ ಇಟ್ಕೊಂಡಿರೋದು ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಈ ಥರ ಒಂದು ಕಡೆ ಮುಚ್ಚಿ ಇಟ್ಬಿಡೋಣ. ಸೊ ಈ ಥರ ಲಿಡ್ ಕ್ಲೋಸ್ ಮಾಡಿ ಒಂದು ಅರ್ಧ ಗಂಟೆ ಎತ್ತಿಟ್ಬಿಡೋಣ. ನಾನು ಸಮೋಸಾಗೆ ಬೇಕಾಗಿರುವಂಥ ಮಸಾಲಾನ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಮೊದಲನೇದಾಗಿ ಈ ಥರ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಸೊ ಈ ಕಡಾಯಿಗೆ ಇವಾಗ ನಾವು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಆ್ಯಡ್ ಮಾಡೋಣ. ಇಲ್ಲಿ ಕಾದಿರೋ ಎಣ್ಣೆಗೆ ಒಂದು ಟೀ ಸ್ಪೂನಷ್ಟು ಜೀರಾನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಈರುಳ್ಳಿನ ಆ್ಯಡ್ ಮಾಡಿ ಫ್ರೈ ಮಾಡೋಣ. ಸೊ ಒಂದು ಚಿಕ್ಕ ಸೈಜ್ ಈರುಳ್ಳಿನ ಈ ಥರ ಹೆಚ್ಕೊಂಡು ಆ್ಯಡ್ ಮಾಡಿದ್ದೀನಿ. ಸೊ ಇದನ್ನು ಈಗ ನೀಟಾಗಿ ಈ ಥರ ಫ್ರೈ ಮಾಡ್ಕೊಳ್ಳೋಣ. ನಾನು ಜೀರಿಗೆ ಯಾಕೆ ಆ್ಯಡ್ ಮಾಡಿದ್ದೀನಿ ಅಂದರೆ ಡೈಜೆಷನ್ಗೆ ಒಳ್ಳೆಯದು, ಮಸಾಲ ತುಂಬ ಜಾಸ್ತಿ ಆಗೋದ್ರಿಂದ ಗ್ಯಾಸ್ಟ್ರೈಟಿಸ್ ಎಲ್ಲ ಆಗೋದು ಬೇಡ ಅಂತ ಜೀರಿಗೆ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಈರುಳ್ಳಿ ಗೋಲ್ಡನ್ ಕಲರ್ ಬರೋ ತನಕ ಸ್ವಲ್ಪ ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ.
ಈಗ ಇದಕ್ಕೆ ಒಂದು ಟೀ ಸ್ಪೂನಷ್ಟು, ಒಂದು ಅರ್ಧ, ಒಂದು ಇಲ್ಲ ಒಂದು ಅರ್ಧ ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಇದಕ್ಕೆ ನಾನು ಆ್ಯಡ್ ಮಾಡ್ತೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಸೊ ಒಂದು ಅರ್ಧ ಟೀ ಸ್ಪೂನ್ ಹಾಕಿದ್ರು ಸಾಕು ಜಿಂಜರ್ ಗಾರ್ಲಿಕ್ ಪೇಸ್ಟು, ತುಂಬ ಏನು ಬೇಡ. ಸೊ ಇದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ಹಸಿ ಬಟಾಣಿ ಒಂದು ಇಷ್ಟು ತೊಗೊಂಡಿದ್ದೀನಿ ಹಸಿ ಬಟಾಣಿ. ಸೊ ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಬಟಾಣಿನ ಈಗ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಸೊ ತಳ ಸೀದೋಗ್ತಾ ಇರುತ್ತೆ, ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇರಿ. ಸಿಮ್ಮಲ್ಲಿ ಇಟ್ಕೊಂಡೇ ಫ್ರೈ ಮಾಡಿ ಇದನ್ನು. ಇದು ನಾನು ಬೇಯಿಸ್ಕೊಂಡಿರೋ ಬಟಾಣಿನ ಇಲ್ಲಿ ಆ್ಯಡ್ ಮಾಡಿರೋದು. ಸೊ ಈ ಬಟಾಣಿ ಚೆನ್ನಾಗಿ ಬೇಯಿಸಿ ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ನಿಮಗೆ ಬೇಕಿದ್ದರೆ ಫ್ರೋಝನ್ ಬಟಾಣಿ ಕೂಡ ಸಿಗತ್ತೆ ಮಾಲಲ್ಲಿ, ಅದನ್ನು ಕೂಡ ತೊಗೊಂಬಂದು ವಾಶ್ ಮಾಡಿ ಡೈರೆಕ್ಟಾಗಿ ಆ್ಯಡ್ ಮಾಡ್ಬೋದು. ನೋಡಿ, ಈ ಥರ ತಳ ಹಿಡಿತಿರುತ್ತೆ. ಸೊ ಬೇಗ ಬೇಗ ಇದು ಮಾಡ್ತಾ ಇರಿ, ಸಿಮ್ಮಲ್ಲೇ ಇಟ್ಕೊಳ್ಳಿ, ಆದಷ್ಟು ದೊಡ್ಡ ಉರಿ ಕೊಡಬೇಡಿ. ಈಗ ನಾನು ಇದಕ್ಕೆ ಬೇಯಿಸಿಟ್ಕೊಂಡಿರೋಂಥ ಆಲೂಗಡ್ಡೆನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಬೇಯಿ ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೆ. ಸೊ ಆ ಬೇಯಿಸಿಟ್ಕೊಂಡಿರೋ ಆಲೂಗಡ್ಡೆನ ಇದ್ರ ಜೊತೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಸ್ಮ್ಯಾಶ್ ಮಾಡ್ಕೋಬೇಕು ಹಾಗೇನೆ. ಚೆನ್ನಾಗಿ ಬೇಯಿಸಿರೋ ಆಲೂಗಡ್ಡೆ ಇದು. ಒಂದು ಒಂದು ಚಿಕ್ಕ ಚಿಕ್ಕದ ಸೈಜ್ದು ಎರಡು ಆಲೂಗಡ್ಡೆ ತೊಗೊಂಡು ಚೆನ್ನಾಗಿ ಬೇಯಿಸಿ. ಸೊ ನೀವು ಬೇಯಿಸ್ಬೇಕಾದ್ರೆ ಏನಂದರೆ ಆಲೂಗಡ್ಡೆನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಬೇಯಿಸಿ, ಸೊ ಬೇಗ ಬೆಂದೋಗುತ್ತೆ. ಇಲ್ಲಾಂದರೆ ತುಂಬ ಹೊತ್ತು ತೊಗೊಳುತ್ತೆ. ಸಿಪ್ಪೆ ತೆಗೆದು ಆಲೂಗಡ್ಡೆದು ಈ ಥರ ಚಿಕ್ಕ ಚಿಕ್ಕ ಹೋಳಾಗಿ ಕಟ್ ಮಾಡಿ ಬೇಯಿಸಿರೋವಂಥದ್ದು. ಸೊ ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಮಗೇನು ಸಮೋಸಾಗೆ ಮೇನ್ ಇಂಗ್ರೀಡಿಯೆಂಟ್ ಆಲೂಗಡ್ಡೆ ಮತ್ತು ಬಟಾಣಿ. ಸೊ ಬಟಾಣಿನೂ ಬೇಯಿಸಿಟ್ಕೊಂಡಿರೋದಿದೆ, ಆಲೂಗಡ್ಡೆನೂ ಕೂಡ ಬೇಯಿಸಿನೇ ನಾನು ಇದಕ್ಕೆ ಆ್ಯಡ್ ಮಾಡ್ತಿರುವಂಥದ್ದು. ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನವನ್ನು ಆ್ಯಡ್ ಮಾಡಿ. ಸೊ ಇದಕ್ಕೆ ಒಂದು ಕಾಲು ಟೀ ಕಾಲು ಟೀ ಸ್ಪೂನಷ್ಟು ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಖಾರದ ಪುಡಿ. ತುಂಬ ಆ್ಯಡ್ ಮಾಡ್ತಾ ಇಲ್ಲ, ಯಾಕಂದರೆ ಜಾಸ್ತಿ ಖಾರ ಆದರೆ ಕಷ್ಟ. ಅದಕ್ಕೆ ನಾವು ಜೊತೆಗೆ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಕೊತ್ತಂಬರಿ ಪುಡಿನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಏನೆಲ್ಲ ನಾವು ಮಸಾಲ ಆ್ಯಡ್ ಮಾಡಿದ್ವಿ ಅಲ್ಲ, ಸೊ ಆ ಮಸಾಲಾನ ಮಿಕ್ಸ್ ಮಾಡ್ಕೋಬೇಕು. ಜೊತೆಗೆ ಇದಕ್ಕೆ ಉಪ್ಪನ್ನು ಕೂಡ ಆ್ಯಡ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಉಪ್ಪು ಖಾರ ಎಲ್ಲ ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಮಸಾಲಾನ ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಲಾಸ್ಟಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡೋಣ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಏನು ಸ್ಟಫಿಂಗ್ ಇದೆ ಸಮೋಸಾಗೆ, ಆ ಸ್ಟಫಿಂಗ್ ಈಗ ರೆಡಿಯಾಗಿದೆ. ಸೊ ಸಮೋಸಾಗೆ ಮ ಒಳಗಡೆ ನಾವೇನು ಸ್ಟಫ್ ಮಾಡ್ತೀವೋ ಸೊ ಆ ಸ್ಟಫಿಂಗ್ ಇವಾಗ ಇಲ್ಲಿ ರೆಡಿಯಾಗಿದೆ. ಸೊ ಈಗ ಗ್ಯಾಸ್ ಆಫ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಕೂಲ್ ಆಗಲಿ, ಅಲ್ಲಿ ತನಕ ನಾವು ಚಪ್ ನಾವೇನು ಹಿಟ್ಟು ಕಲಸಿಟ್ಟಿದ್ದೀವಿ ಅದನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಹಿಟ್ಟು ಇವಾಗ ಈ ಥರ ಇದೆ. ಸೊ ಇದರಲ್ಲಿ ಮಾಮೂಲಿ ಚಪಾತ್ ಚಪಾತಿಗೆ ಹೇಗೆ ಉಂಡೆ ಕಟ್ಕೋತೀವಲ್ಲ, ಸೊ ಅದೇ ರೀತಿಯಲ್ಲಿ ಇದನ್ನು ಈ ಥರ ಉಂಡೆ ಕಟ್ಕೋಬೇಕು. ಇದನ್ನು ಇವಾಗ ನೋಡಿ, ಚಪಾತಿ ಹಿಟ್ಟಿನ ಮಾದರಿನಲ್ಲೇ ನಾವು ಸ್ವಲ್ಪ ತುಂಬ ಹಿಟ್ಟು ಹಾಕೋಬೇಡಿ, ಲೈಟಾಗಿ ಹಿಟ್ಟು ಹಾಕ್ಕೊಂಡು ಇದನ್ನು ತುಂಬ ತೆಳ್ಳಗೆ ಲಟ್ಟಿಸ್ಕೋಬೇಕು. ತುಂಬ ತೆಳ್ಳಗೆ ಲಟ್ಟಿಸ್ಕೋಬೇಕು. ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೋಬೇಕು ಇದನ್ನು. ದಯವಿಟ್ಟು ತುಂಬ ತೆಳ್ಳಗೆ ಒಳ್ಳೆ ಪೇಪರ್ ಹದಕ್ಕೆ ಲಟ್ಟಿಸ್ಕೋಬೇಕು.
ತುಂಬ ನೋಡಿ, ಈ ಥರ ತುಂಬ ಒಂದು ಬಹಳ ತೆಳ್ಳಗೆ ಈ ಥರ ಬಹಳ ತೆಳ್ಳಗೆ ಈ ಥರ ತಟ್ ಲಟ್ಟಿಸ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು, ಇಷ್ಟು ತೆಳ್ಳಗೆ ನೋಡಿ, ಇಷ್ಟು ತೆಳ್ಳಗೆ ನೀವು ಇದನ್ನು ಲಟ್ಟಿಸ್ಕೋಬೇಕಾಗತ್ತೆ. ಸೊ ಈಗ ಇದನ್ನ ಒಂದು ಇದರಲ್ಲಿ ಚಾಕು ತಗೊಂಡು ಕರೆಕ್ಟಾಗಿ ಹಾಫ್ಗೆ ಈ ಥರ ಸ್ಲೈಸ್ ಮಾಡ್ಕೋಬೇಕು. ನೋಡಿ, ಇದೇ ಥರ ಕರೆಕ್ಟಾಗಿ ಹಿಂಗೆ ಹಾಫ್ಗೆ ಈ ಥರ ಚಾಕುನಲ್ಲೇ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ನಿಮಗೆ ಗೊತ್ತಾಯಿತು, ಎರಡು ಸಪ್ರೇಟ್ ಪಾರ್ಟ್ಸ್ ಆಗಿದೆ ಈಗ. ಇದೊಂದು ಪಾರ್ಟು, ಇದೊಂದು ಪಾರ್ಟ್, ಹೌದಾ? ಸೊ ಎರಡು ಸಬ್ ಸಪ್ರೇಟ್ ಆಗಿದೆ, ಹೌದಾ? ಈಗ ಇದ್ರಲ್ಲಿ ಒಂದು ಸಮೋಸ ಮಾಡ್ತೀನಿ, ಇದ್ರಲ್ಲಿ ಒಂದು ಸಮೋಸ ಮಾಡ್ತೀನಿ. ಸೊ ಇದನ್ನ ಈಗ ನಾನು ಈ ಲೇಯರ್ನ ಸಪ್ರೇಟಾಗಿ ಎತ್ತಿಟ್ಕೋತಾ ಇದ್ದೀನಿ. ಸೊ ಇವಾಗ ಇದನ್ನ ಹೇಗೆ ಮಡ್ಚಿಸ್ಬೇಕು, ಇದನ್ನ ಹೇಗೆ ಮಡಚಬೇಕು ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್. ಸೊ ಇದನ್ನ ಬಹಳ ಈ ಥರ ಶೇಪ್ ಕಟ್ ಮಾಡ್ಕೊಂಡ್ಮೇಲೆ ಎರಡು ಸ್ಲೈಸ್ ಮಾಡಿ ಈ ಥರ ಎತ್ತಿಟ್ಕೊಂಡ್ಮೇಲೆ ಸೊ ಇದನ್ನ ಹೇಗೆ ಮಡಚಬೇಕು ಅನ್ನೋದು ಬಹಳ ಇಂಪಾರ್ಟೆಂಟು. ಸ್ವಲ್ಪ ನೀರು ಕೂಡ ಇಂಪಾ ಬೇಕಾಗ್ತದೆ ಇಲ್ಲಿಗೆ. ಸೊ ನಾನು ಹೇಳ್ತೀನಿ ಯಾವ ರೀತಿ ಅಂತ. ಸೊ ಫಸ್ಟು ಇಲ್ಲಿಗೆ ಈ ಥರ ನೀರು ನೀರನ್ನ ಹತ್ಕೊಂಡು ಈ ಥರ ಬೆರಳಲ್ಲಿ ಈ ಥರ ಹಿಂಗೆ ಹಿಂಗೆ ಸೈಡ್ಸ್ ಎಲ್ಲಾನು ಈ ಥರ ಒತ್ತಬೇಕು. ಈ ಥರ ನೀಟಾಗಿ ನೀರಲ್ಲಿ ಈ ಥರ ಹಿಂಗೊಂದ್ಸಲ ಒತ್ಕೋಬೇಕು, ಆಯಿತಾ? ಸೊ ಇದಾದಮೇಲೆ ಸೊ ಇದನ್ನು ಇವಾಗ ಕೋನ್ ಶೇಪ್ಗೆ ಫೋಲ್ಡ್ ಮಾಡೋಣ. ನೋಡಿ ಈ ಥರ. ಸೊ ಈ ಥರ ಕೋನ್ ಶೇಪಲ್ಲಿ ಫೋಲ್ಡ್ ಮಾಡಿ ಈ ಈ ಮುಂದೆ ಏನು ಎಡ್ಜ್ ಇರುತ್ತಲ್ಲ ಇದನ್ನು ಸ್ವಲ್ಪ ಈ ಥರ ಫೋಲ್ಡ್ ಮಾಡಿಟ್ಕೊಳ್ಳಿ. ಸೊ ಇಲ್ಲಿ ನಿಮ್ಗೆ ಏನಿದೆಯಲ್ಲ ಇಲ್ಲಿ ನೀವು ಸ್ಟಫಿಂಗ್ಸ್ನ ಹಾಕುವಂಥದ್ದು, ಓಕೆನಾ?
ಸೊ ಇಲ್ಲಿ ನೀವೀಗ ನಿಧಾನವಾಗಿ ಸ್ಟಫಿಂಗ್ಸ್ನ ಫಿಲ್ ಮಾಡ್ಕೋತಾ ಬರಬೇಕು. ಸೊ ಏನು ಈ ಸ್ಟಫಿಂಗ್ಸ್ ರೆಡಿ ಮಾಡಿಟ್ಟಿದ್ವಿ, ಸೊ ಈಗ ಇದನ್ನು ಇದರೊಳಗಡೆ ತುಂಬ್ಕೋಬೇಕು, ಓಕೆನಾ? ಸೊ ತುಂಬ್ಕೋಬೇಕಾದ್ರೆ ಹಿಂಗೆ ಇಟ್ಕೊಂಡು ತುಂಬ್ಕೊಳ್ಳಿ, ಹಿಂಗೆ ಇಟ್ಕೊಂಡೇ ತುಂಬ್ಕೊಳ್ಳಿ, ಓಕೆನಾ? ಈ ಥರನೇ ಇಟ್ಕೊಂಡು ತುಂಬ್ಕೊಳ್ಳಿ. ಇಲ್ಲಾಂದರೆ ಈ ಟಾಪ್ ಎಡ್ಜ್ ಏನಿದೆಯಲ್ಲ, ಈ ಟಾಪ್ ಎಡ್ಜು ಅದು ಫೋಲ್ಡ್ ಆಗೋಗುತ್ತೆ. ಸೊ ನೋಡ್ಬೋದು ಇಲ್ಲಿ ನೀವು, ನಾನು ಈ ಥರ ಸ್ಟಫಿಂಗ್ನ ತುಂಬಿದ್ದೀನಿ. ಸೊ ಕೋನ್ ಆಗಿದೆ, ಈ ಥರ ಸ್ಟಫಿಂಗ್ಸ್ನ ತುಂಬಿದ್ದೀನಿ. ಸೊ ಈಗ ಇದನ್ನು ಫೋಲ್ಡ್ ಮಾಡ್ಕೊಬೇಕು. ಸೊ ಫೋಲ್ಡ್ ಮಾಡ್ಬೇಕಾದ್ರೆ ಏನು ಮಾಡಬೇಕು, ಅಗೇನ್ ಈ ನೀರಲ್ಲಿ ಮತ್ತೆ ಈ ಥರ ಎಡ್ಜಸ್ನ ಒಂದು ಸ್ವಲ್ಪ ವೆಟ್ ಮಾಡ್ಕೊಬೇಕು, so that this will be sealed. ಆಮೇಲೆ ಒಂದ್ಸಲ ಹೀಗೆ ನೀಟಾಗಿ ಈ ಥರ ಪ್ರೆಸ್ ಮಾಡಿ ಇದ್ರ ಮೇಲೆ. See, so your samosa is ready. ನಾವು ನೋಡ್ತಾ ಇರ್ಬೋದು, ಆಯಿತಾ? ಸೊ ಈ ಥರ ರೆಡಿ ಮಾಡ್ಕೊಬೇಕು. ಎಲ್ಲದನ್ನು ಇದೇ ಥರ ಪ್ಯಾಟರ್ನಲ್ಲಿ ರೆಡಿ ಮಾಡ್ಕೋತಾ ಹೋಗಬೇಕು. ಈಗ ಈ ಥರ ನಾನು ಲಟ್ಟಿಸ್ಕೊಂಡು ಸಮೋಸಾನ ರೆಡಿ ಮಾಡಿದ್ದೀನಿ. ಈಗ ಇದನ್ನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಈಗ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಚೆನ್ನಾಗಿ ಕಾದಿದೆ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಆಮೇಲೆ ನಿಧಾನಕ್ಕೆ ಒಂದೊಂದೇ ಸಮೋಸಾನ ನಾವು ಫ್ರೈ ಮಾಡಲಿಕ್ಕೆ ಬಿಡ್ತಾ ಬರೋಣ. ಸೊ ಈಗ ಇದು ಮೊದಲನೇ ಸಮೋಸ. ಸಿಮ್ಮಲ್ಲಿ ಇಟ್ಕೊಂಡೆ ಫ್ರೈ ಮಾಡಿ, ತುಂಬ ಇದು ಮಾಡಬೇಡಿ, ಸಿಮ್ಮಲ್ಲಿ ಇಟ್ಕೊಂಡೆ ಫ್ರೈ ಮಾಡಬೇಕು ಇದನ್ನು. ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ, ಚೆನ್ನಾಗಿ ಬೇಯೋ ತನಕ ಇದನ್ನು ನೀಟಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಈ ಥರ ನಿಧಾನಕ್ಕೆ ಇದನ್ನು ಫ್ರೈ ಮಾಡ್ಕೋತಾ ಬನ್ನಿ. ಸಿಮ್ಮಲ್ಲಿ ಇಟ್ಕೊಂಡೆ ಇದನ್ನು ನಿಧಾನಕ್ಕೆ ಫ್ರೈ ಮಾಡ್ಕೋತಾ ಬರಬೇಕು. ಎರಡೂ ಸೈಡು ಒಂದು ಎರಡೆರಡು ನಿಮಿಷ ಈ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಈಗ ಸಾಕು, ಇದು ಫ್ರೈ ಆಗಿದೆ. ಸೊ ಎರಡೂ ಸೈಡ್ ನೀಟಾಗಿ ಈ ಥರ ಫ್ರೈ ಆಗಿದೆ. ಸೊ ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ. ಈಗ ಇನ್ನೊಂದು ಫ್ರೈ ಮಾಡ್ತೀನಿ. ಸಿಮ್ಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ತಾ ಹೋಗಿ. ಸೊ ಈಗ ಇದು ಕೂಡ ಫ್ರೈ ಆಗಿದೆ. ಸೊ ಇದನ್ನು ಈಗ ಇಲ್ಲಿ ಸರ್ವಿಂಗ್ ಬೌಲ್ಗೆ ಹಾಕೋತೀನಿ.
ಸೊ ಇವಾಗ ಸಮೋಸ ರೆಡಿಯಾಗಿದೆ ಸರ್ವ್ ಮಾಡೋಕ್ಕೆ. ಸಾಸ್ ಜೊತೆ ಸರ್ವ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಸಮೋಸ ರೆಡಿಯಾಗಿದೆ ಸಾಸ್ ಜೊತೆ ಸರ್ವ್ ಮಾಡಲಿಕ್ಕೆ. ಸೊ ಇದನ್ನು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ. ಸೊ ಗೋಧಿ ಹಿಟ್ಟಲ್ಲಿ ಮಾಡಿರುವಂಥ ಸಮೋಸ, ಹೋಮ್ ಮೇಡ್ ಸಮೋಸ. ಸೊ ಹೇಗೆ ಬಂತು ಟೇಸ್ಟ್ ಅಂತ ಹೇಳಿ. ಸೊ ಎಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಸೊ ಒಮ್ಮೆ ಟ್ರೈ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.